Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಮತ್ತಾಯನು ಬರೆದ ಸುವಾರ್ತೆ ಇಪ್ಪತ್ತಾರನೆಯ ಅಧ್ಯಾಯ ನಲವತ್ತೊಂದನೆಯ ವಚನದಲ್ಲಿ, ಶೋಧನೆಗೆ ಒಳಗಾಗದಂತೆ ಎಚ್ಚರವಾಗಿದ್ದು ಪ್ರಾರ್ಥಿಸಿರಿ. ಮನಸ್ಸು ಸಿದ್ಧವಾಗಿದೆ ಸರಿ, ಆದರೆ ದೇಹಕ್ಕೆ ಬಲ ಸಾಲದು. ಆಮೇನ್. ಪ್ರಿಯ ದೇವ ಜನರೇ, ನೀವು ಶೋಧನೆಗೆ ಒಳಗಾಗದಂತೆ ಎಚ್ಚರವಾಗಿದ್ದು ಪ್ರಾರ್ಥಿಸಿರಿ. ಏಕೆಂದರೆ ನಿಮ್ಮ ಮನಸ್ಸು ಪ್ರಾರ್ಥನೆಗೆ ಸಿದ್ಧವಾಗಿದ್ದರೂ ನಿಮ್ಮ ಬಲವು ಸಾಲದೆಂದು ದೇವರು ಹೇಳುತ್ತಿದ್ದಾನೆ. ಪ್ರಿಯ ದೇವಜನರೇ, ಆ ದಿನ ಯೇಸುವಿನ ಶಿಷ್ಯರು ಬಹು ದೊಡ್ಡ ಪರೀಕ್ಷೆಗೆ ಒಳಗಾಗುವವರಾಗಿದ್ದರು. ಅದಕ್ಕಾಗಿ ಸಿದ್ಧಗೊಳ್ಳಬೇಕೆಂದರು. ಮಲಗಬಾರದು. ಶರೀರವು ಶೋಧನೆಯ ಸಮಯದಲ್ಲಿ ನಾವು ಯಾವಾಗಲೂ ಸೋಲುವಂತೆ ಮಾಡುತ್ತದೆ. ಅದು ನಮ್ಮ ಮಡಿಲಲ್ಲಿಯೇ ಇರುವ ವಿಶ್ವಾಸ ದ್ರೋಹಿಯಾಗಿದೆ. ನಮ್ಮ ಆತ್ಮಗಳು ಶೋಧನೆಯ ಹೋರಾಟವನ್ನು ಜಯಿಸಬೇಕೆಂದರೆ ಎರಡು ಅವಶ್ಯವಾಗಿರುತ್ತವೆ, ಎಚ್ಚರ ಮತ್ತು ಪ್ರಾರ್ಥನೆ. ಹೌದು ಪ್ರಿಯ ಸಹೋದರರೇ, ನಿಮಗೆ ಬಲಹೀನತೆಯಲ್ಲಿಯೇ ಬಲವು ಸಾಲದು. ಎಚ್ಚರವಾಗಿದ್ದು ಪ್ರಾರ್ಥಿಸಿರಿ. ನಿಮ್ಮ ದೇಹಗಳನ್ನು ಮೊದಲು ಬಲಪಡಿಸಿಕೊಳ್ಳಿರಿ, ಏಕೆಂದರೆ ನಿಮ್ಮ ಮನಸ್ಸು ವಿಶ್ವಾಸ ದ್ರೋಹಿಯಾಗಿದೆ. ನೀವು ಪ್ರಾರ್ಥಿಸುವ ಸಮಯದಲ್ಲಿ ನಿಮ್ಮನ್ನು ದಿಕ್ಕು ತಪ್ಪಿಸುತ್ತದೆ. ಅದಾದ್ದರಿಂದ ಶೋಧನೆಗೆ ಒಳಗಾಗದಂತೆ ಎಚ್ಚರವಾಗಿದ್ದು ಪ್ರಾರ್ಥಿಸಿರಿ. ಪ್ರಿಯ ಸಹೋದರರೇ, ಪ್ರಾರ್ಥನೆಯೇ ನಿಮ್ಮ ಜೀವಿತವನ್ನು ಮಾರ್ಪಡಿಸುತ್ತದೆ. ಪ್ರಾರ್ಥನೆಯೇ ನಿಮಗೆ ಬಲವು, ಶಕ್ತಿಯೂ ಆಧಾರವಾಗಿದೆ. ನೀವು ಪ್ರಾರ್ಥನೆ ಮಾಡುವಾಗ ದೇವರ ಸಂಗಡ ಮಾತಾಡುವವರಾಗಿದ್ದೀರಿ. ಪ್ರಾರ್ಥನೆ ಮಾಡುವಾಗ ಯಾರು ತಿಳಿಯದಂತ ರಹಸ್ಯಗಳನ್ನು ತಿಳಿಯುವವರಾಗಿದ್ದೀರಿ. ದೇವರು ನಿಮ್ಮೊಂದಿಗೆ ಇದ್ದಾನೆ. ಅದಕ್ಕೋಸ್ಕರ ನೀವು ಆತನನ್ನು ಎಡಬಿಡದೆ ಪ್ರಾರ್ಥಿಸಿರಿ. ನಿಮ್ಮ ಜೀವಿತದಲ್ಲಿ ಅದ್ಭುತ ಕಾರ್ಯಗಳನ್ನು ನೋಡುವಿರಿ. ದೇವರು ನಿಮ್ಮ ಕುಟುಂಬದ ಮೇಲೆ ಸದಾ ಕಾಲವು ಆಶೀರ್ವಾದಿಸಲಿ. ಆಮೆನ್.
ನಿನ್ ವಾಕ್ಯವೇ ನನಗೆ ಜೀವ ಕೊಡುವುದು, ನನ್ ವೇದನೆಗೆ ನೆಮ್ಮದಿ ನೀಡುವುದು. ನನ್ ಜೊತೆಯಲ್ಲಿ ಮಾತಾಡು ಪ್ರಭುವೇ. ನೀ.